ನೋಡಿ, ಈ ಶಿವಲಿಂಗ ಕೆಫೆಲಿ ಚಪಾತಿ ತಿನ್ಕೊಂಡು ಬಂದಿರೋರು ಇಲ್ಲಿದ್ದಾರೆ, ಮಾತಾಡ್ಸೋಣ ಅವ್ರನ್ನ. ಸರ್, ನಿಮ್ಮ ಹೆಸರು?
ಮಂಜೇಶ್ ಕುಮಾರ್ ಅಂತ.
ಮಂಜೇಶ್ ಕುಮಾರ್. ಇವರು ಸುನೀತ್. ನಿಮ್ದು? ಆಶಾ. ಸರ್, ಏನ್ ಹೇಳ್ತೀರಾ ಈ ಹೋಟ್ಲು ಬಗ್ಗೆ?
ನನಗೆ ಈ ಹೋಟೆಲ್ ಸಂಬಂಧ ಒಂದು 35-40 ವರ್ಷದಿಂದ ಇದೆ. ಯಾಕಂದರೆ ನಮ್ಮ ತಾತನೂ ಕರ್ಕೊಂಬರ್ತಾ ಇದ್ರು, ನಮ್ಮ ಮಾವನೂ ಕರ್ಕೊಂಬರ್ತಾ ಇದ್ರು. ಈಗ ನಾವು ಬರ್ತಾ ಇದ್ದೀವಿ ಫ್ಯಾಮಿಲಿ ಜೊತೆಗೆ. ಸೊ ನಾವು ಇದೇ ಊರಿನವರಾಗಿರೋದ್ರಿಂದ, ನಾವು ಬೆಂಗಳೂರಲ್ಲಿರೋದು.
ಫ್ಯಾಮಿಲಿ.
ಸೊ ನಂಜನಗೂಡು ಬಂದಾಗೆಲ್ಲ ಇಲ್ಲಿ ಶಿವಲಿಂಗ ಕೆಫೆಲಿ ಚಪಾತಿ ತಿನ್ನೋದು ಅಭ್ಯಾಸ. ಅದರಿಂದ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಂಜನಗೂಡು ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಹಿಂದೆ ರೋಡು. ನಾವು ನಂಜನಗೂಡು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಗೆ ಹೋಗೋ ರೋಡ್ ಇದು. ಅಲ್ಲಿ ನೋಡಿ ಶ್ರೀ ಬಾಲಾಜಿ ಸ್ಟೋರ್ ಅಂತ. ಇಲ್ಲೆಲ್ಲ ನೋಡಿ ಈ ತರ ಅಂಗಡಿಗಳಿದೆ, ಕಡಲೆಪುರಿ ಎಲ್ಲ ಅಂಗಡಿ. ಇಲ್ಲೊಂದು ಫೇಮಸ್ ಆಗಿರೋದು ಚಪಾತಿ ಅಂತೆ, ತುಂಬಾ ದೊಡ್ಡ ಚಪಾತಿ, ತುಂಬಾ ಫೇಮಸ್ ಅಂತೆ. ನೀವು ಯಾವಾಗಾದ್ರೂ ನಂಜನಗೂಡಿಗೆ ಬಂದಾಗ ನಿಮ್ಗೆ ಅಕಸ್ಮಾತ್ತು ಒಂದ್ಸರಿ ತಿನ್ಬೇಕು ಅನ್ಸಿದ್ರೆ, ಅನ್ಸೋದೇನು ಅನ್ಸೇ ಅನ್ಸುತ್ತೆ, ಬನ್ನಿ ನೋಡಿ. ಶಿವಲಿಂಗ ಕೆಫೆ, ವೀರಶೈವರ ಫಲಾಹಾರ ಮಂದಿರ, ಸಸ್ಯಾಹಾರಿ, ಚಿನ್ನಿವಾರ ಕಟ್ಟೆ ಬೀದಿ, ನಂಜನಗೂಡು. ಅವ್ರ ಶಿವಮೂರ್ತಿ ಅಂತೆ. ನೋಡಿ, ಒಳಗೋಗೋಣ ಬನ್ನಿ, ತೋರಿಸ್ತೀನಿ. ನೋಡಿ, ನಮ್ಮ ಸುನೀತಾ, ನಮ್ಮ ಆಶಾ, ನಮ್ ಗೀತಾ, ನಮ್ಮ ಹರ್ಷಿಲು, ಚೈತನ್ಯ. ನೋಡಿ, ನನ್ನ ತಂಗಿ ಗಂಡ. ನನ್ನ ತಂಗಿ ಗಂಡನ್ಗೆ ಇಲ್ಲಿ ಬಂದ್ರೆ ಮೂರೊತ್ತು ಇಲ್ಲೇ ಚಪಾತಿ ತಿನ್ನೋದಂತೆ. ಬನ್ನಿ, ಆಮೇಲೆ ಮಾತಾಡ್ಸೋಣ ಅವ್ರನ್ನ. ನೋಡಿ, ಹಳೇ ಹೋಟೆಲು, ತುಂಬಾ ಹೆಸರು ಅಂತೆ ಈ ಹೋಟ್ಲಿಗೆ. ಬನ್ನಿ. ಒಲೆಲ್ಲೇ ಮಾಡೋದಾ? ಒಲೆಲ್ಲೇ ಮಾಡೋದು ನೋಡಿ. ಗ್ಯಾಸು ಏನು ಬಳಸಲ್ಲ. ನೋಡಿ, ಎಷ್ಟು ಅಗ್ಲ ಚಪಾತಿ ಮಾಡ್ತಾ ಇದ್ದಾರೆ ನೋಡಿ. ಅಪ್ಪ, ನಿಮ್ಮ ಹೆಸರು? ರವಿಕುಮಾರ್. ತುಂಬಾ ಫೇಮಸ್ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಿಮ್ಗೆಲ್ಲ ಗೊತ್ತಿರ್ಲಿ ಅಂತೇಳಿ ಮಾಡೋದಕ್ ಬಂದೆ.
ಮಸಾಲೆ ಹಾಕಪ್ಪ, ಪಾತ್ರೆ ಮಸಾಲೆ.
ಮಸಾಲೆ.
ನೋಡಿ ಒಲೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಓನರ್ನ. ಇವರು ಈ ತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಯಾರು ದೋಸೆ ಚಪಾತಿ ಆರ್ಡರ್ ಕೊಡ್ತಾರೆ, ಅದು ಕೊಡೋದಲ್ವಮ್ಮ? ನಿಮ್ಮ ಹೆಸರಮ್ಮ? ಮಂಗಳಮ್ಮ ಅಂತೆ ನೋಡಿ. ನಾಚಿಕೆ ಪಟ್ಕೊಳ್ತಾರೆ ಅವ್ರು ಸ್ವಲ್ಪ. ನಾ ಬೆಂಗಳೂರಮ್ಮ. ನೋಡಿ, ಇವರೇ ಹೋಟ್ಲು ಓನರು. ಅಪ್ಪ, ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್. ಎಷ್ಟು ವರ್ಷದಿಂದ ಇದೆಯಪ್ಪ ಈ ಹೋಟ್ಲು?
ನಾನಿದು ಫಿಫ್ತ್ ಜನರೇಷನ್ ಮಾಡ್ತಾ ಇರೋದು.
ಫಿಫ್ತ್ ಜನರೇಷನ್. ಓ, 5 ಜನರೇಷನ್ ಇಂದ ಇದೆ. ಚಪಾತಿ ಯಾವಾಗಿಂದ ಫೇಮಸ್?
ಅವಾಗಿಂದನೇ ಇದೆ.
ಯಾವಾಗಿಂದ?
ಫೋರ್ತ್ ಜನರೇಷನ್ ಇಂದ ಕಂಟಿನ್ಯೂ ಆಗಿದೆ.
ಹೌದಾ?
ಅವರ ಅಜ್ಜಿ ಫಸ್ಟ್, ಅವರಿಂದ ತಾತ, ಆಮೇಲೆ ಅವ್ರ ಅಳಿಯ ನಮ್ಮ ತಂದೆ. ಅಲ್ಲಿ ಒಳಗಡೆ ತಿಂಡಿ ಮಾಡ್ತಾರಲ್ಲ, ಅವರು ನಮ್ಮ ಫಾದರ್, ಆಮೇಲೆ ನಾನು.
ಬಂದೆಪ್ಪ. ನೋಡಿ, ಇವ್ರು ಫಸ್ಟ್ ಜನ್ರೇಷನ್ನು, ಇವ್ರು ಎರಡನೇ ಜನ್ರೇಷನ್, ಇವ್ರು ಮೂರನೇ ಜನ್ರೇಷನ್ ಅಂತೆ. ಒಳಗೊಬ್ರು ಮಾತಾಡಿದ್ರಲ್ಲ, ಅವರು ಫೋರ್ತು, ಇವರು ಫಿಫ್ತ್ ಜನ್ರೇಷನ್ ಪ್ರವೀಣ್ ಅಂತೇಳಿ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತಪ್ಪ?
ಮಾರ್ನಿಂಗ್ 8 ಓ ಕ್ಲಾಕ್ ಇಂದ ಈವ್ನಿಂಗ್ ನೈಟ್ 8 ಓ ಕ್ಲಾಕ್ ವರೆಗೂ ಇರುತ್ತೆ.
ಇರುತ್ತೆ. ಯಾವ ಟೈಮ್ ಬಂದ್ರು ಚಪಾತಿ ಎಲ್ಲ ಸಿಗುತ್ತೆ.
ಹಾ, ಇರುತ್ತೆ. ಚಪಾತಿ ಅಂದ್ರೆ ಇದ್ದೇ ಇರುತ್ತೆ.
ಏನೇನ್ ಇರುತ್ತೆ, ಏನ್ ಸ್ಪೆಷಲು?
ಚಪಾತಿ, ಮಸಾಲೆ, ಸೆಟ್ ಮಸಾಲೆ, ಸೆಟ್ ದೋಸೆ, ಊಟ ಇರುತ್ತೆ, ರೈಸ್ ಬಾತ್, ಇಡ್ಲಿ, ಇಡ್ಲಿ ಸಾಂಬಾರು ಎಲ್ಲ ಇರುತ್ತೆ.
ಎಲ್ಲ ಇರುತ್ತೆ. ಸರಿ. ನೋಡಿ, ಇಲ್ಲಿ ಹೋಟ್ಲಲ್ಲಿ ಚಪಾತಿದ್ ಹೇಳಿದ್ನಲ್ಲ, ಅಲ್ಲಿ ಸರ್ಗಳು ಯಾವ ಸ್ಕೂಲಲ್ಲಿ ಅಂತ ಗೊತ್ತಿಲ್ಲ, ಇವಾಗ ಮಾತಾಡ್ಸೋಣ ಅವ್ರನ್ನೆಲ್ಲ. ನೋಡಿ, ನನ್ಗಿಲ್ಲೊಂದ್ 5 ಜನ ಹೊಸ ಫ್ರೆಂಡ್ಸು ಮತ್ತೆ ಎಲ್ಲ ಸಿಕ್ಕಿದ್ರು, ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಸರ್, ಮಾದೇವ ಪ್ರಸಾದ್ ಅಂತ.
ಯಾವ ಸರ್ ನಿಮ್ದು?
ನಾವು ಗುಂಡ್ಲುಪೇಟೆ.
ಗುಂಡ್ಲುಪೇಟೆ. ಇಲ್ಲಿ ಸರ್ ಬಂದಿರೋದು?
ಇಲ್ಲಿ ನಾವು ಡಿಪ್ಲೊಮಾ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಹಳೆ ಬಿಲ್ಡಿಂಗಲ್ಲಿ ನಮ್ಮ ಕಾಲೇಜಲ್ಲಿ ಇಲ್ಲಿ ಓದ್ತಾ ಇದ್ದಾಗ ನಾವು ಇಲ್ಲಿ ಬಂದಿದ್ದ ಊಟ ಮಾಡ್ತಿದ್ದ ಮಧ್ಯಾಹ್ನ ಟೈಮು. ದೋಸೆ ಮತ್ತು ಚಪಾತಿ ತುಂಬ ಫೇಮಸ್ಸು.
ಫೇಮಸ್ಸು.
ಇಲ್ಲಿ ಬಂದು ನಾವು ತಿಂತಾ ಇದ್ವಿ. ಇವತ್ತು ಫಂಕ್ಷನ್ ಮುಗಿಸ್ಕೊಂಡು ಹಾಗೆ ಒಂದು ರೌಂಡ್ ಬರೋಣ ಅಂತ ಎಲ್ಲ ಒಟ್ಟಿಗೆ ನಾವೆಲ್ಲ ಸಹೋದ್ಯೋಗಿ ಮಿತ್ರರು.
ಇವತ್ತು ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ಬಿಟ್ಟು ಇವತ್ತೆಲ್ರೂ ಫ್ರೆಂಡ್ಸ್ಗಳೆಲ್ಲ ಸೇರಿದ್ದೀರಾ. ಸರ್, ನಿಮ್ಮ ಹೆಸರು?
ನಾನು ರಾಜೇಶ್ ಅಂತ, ಇಲ್ಲೇ ಪಕ್ಕದ JSS polytechnical lecturer ಆಗಿದ್ದೀನಿ. ಅದೇ ಇವತ್ತು ಇಂಡಿಪೆಂಡೆನ್ಸ್ ಡೇ ಇತ್ತು. ನಮ್ಮ ಸೌಮ್ಯ ಮೇಡಮ್ ಅವರು ಯಾವುದೋ ಒಂದು ವಿಡಿಯೋ ನೋಡಿ, ಸೌಮ್ಯ ಮೇಡಮ್ ಅಂತ ಇವರು ನಮ್ಮ ಪಾಲಿಟೆಕ್ನಿಕ್ ಕೊಲೀಗು.
ಇವ್ರು ಸೌಮ್ಯ ಮೇಡಮ್. ಹ್ಮ್ ಹ್ಮ್ ಹ್ಮ್
ಯೂಟ್ಯೂಬ್ ನೋಡಿ ಅವರು ಈ ವಿಡಿಯೋ ಇತ್ತು ಇದ್ರದ್ದು, ಹೋಗ್ಬೇಕು ಹೋಗ್ಬೇಕು ಅಂತ ಒಂದ್ 2 ತಿಂಗಳಿಂದ ಇಲ್ಲಿ ಬರ್ಬೇಕು ಅಂತ ತುಂಬಾನೇ ಇದ್ ಮಾಡ್ತಾ ಇದ್ರು.
ಹ್ಮ್
ಇವತ್ತೊಂದು ಅವಕಾಶ ಸಿಕ್ತು, ಎಲ್ಲ ಒಟ್ಟಿಗೆ ಬಂದಿದ್ವಿ. ತುಂಬಾ ಚೆನ್ನಾಗಿದೆ.
ಹ್ಮ್
ನಾನಿದು 3ನೇ ಸರಿ ನಾನು ರುಚಿ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿದೆ.
ಹೌದಾ? ನಾನು ಇದು ಫಸ್ಟ್ ಟೈಮ್ ಸರ್.
ಹೌದು.
ನಾನು ನಂಜನಗೂಡಿಗೆ ಬಂದೆ, ಅವಾಗ ಹೇಳಿದ್ರು ಅಂತ ಬಂದೆ, ನೀವೆಲ್ಲ ಸಿಕ್ಕಿದ್ರಿ, ನಮ್ಗೆ ತುಂಬಾ ಅದೃಷ್ಟ ಸರ್. ಮೇಡಮ್, ನಿಮ್ಮ ಹೆಸರು?
ರೇಖಾ, ಲೈಬ್ರರಿಯನ್ ಆಗಿ ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ತೀನಿ.
ಇದೆ ನಂಜನಗೂಡಲ್ಲೇ.
ನಮ್ಮೂರು ದೇವನೂರು. ನಾನು 2006 ಇಂದ ಇಲ್ಲಿ ಹಳೆ ಸ್ಟೂಡೆಂಟ್.
JSS ಕಾಲೇಜಲ್ಲಿ. ಅವಾಗ್ಲಿಂದಲೂ ನಾವು ಇಲ್ಲಿ ದೋಸೆ ಚಪಾತಿ ತಿನ್ನಕ್ ಬರ್ತಿದ್ವಿ. ಅವಾಗಿಂದ ಹೇಗಿದೆ ಟೇಸ್ಟ್
ಇವಾಗ್ಲೂ ಹಾಗೆ ಇದೆ. 5 ಜನ್ರೇಷನ್ ಅಂತೆ, ಆದ್ರೂ ಅದೇ ಟೇಸ್ಟ್ ಇದೆ.
ಚೆನ್ನಾಗಿದೆ ದೋಸೆ ಮತ್ತೆ ಚಪಾತಿ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ JSS polytechnic. ನಾನು ಇಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಚೆನ್ನಾಗಿದೆ ಎಲ್ಲ, ರುಚಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿ.
ನನ್ನ ಹೆಸರು ಪವಿತ್ರ, ನಾನು ಲೆಕ್ಚರರ್ JSS polytechnic ಅಲ್ಲಿ.
ಮೇಡಮ್, ನಿಮ್ಮ?
ನಮ್ದು ಫಸ್ಟ್ ಟೈಮ್, ಇವರೆಲ್ಲ ರೆಫರೆನ್ಸ್ ಮೇಲೆ ಫಸ್ಟ್ ಟೈಮ್ ಬಂದಿದ್ದೀವಿ.
ಬಂದಿದ್ದೀರ.
ಚೆನ್ನಾಗಿದೆ ಊಟ, ಚೆನ್ನಾಗಿದೆ, ಫುಡ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲಿ, ಟೇಸ್ಟ್ ಚೆನ್ನಾಗಿತ್ತು. ನೀವು ಮೇಡಮ್?
ಹಲೋ ಮ್ಯಾಮ್, ನನ್ನ ಹೆಸರು ಸೌಮ್ಯ, ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತೀನಿ. ನನಗೆ ಯೂಟ್ಯೂಬಲ್ಲಿ ನೋಡಿದಾಗ ಏನೋ ಒಂಥರ ಅನ್ನಿಸ್ತು, ಏನೋ ಟೇಸ್ಟ್ ಇದೆ ಅನ್ಸುತ್ತೆ, ಈ ತರ ಯೂಟ್ಯೂಬ್ ವೈರಲ್ ಆಯ್ತಲ್ಲ, ಕೊಲೀಗ್ಸ್ಗೆಲ್ಲ ಹೇಳ್ದೆ ಹೀಗೆ ಹೋಗೋಣ ಒಂದ್ಸಲ ನೋಡೋಣ.
ಕರ್ಕೊಂಡೋಗಿ.
ಇವರೆಲ್ಲ ಫೆಮಿಲಿಯರ್ ಇದ್ರು, ಬಟ್ ಒಂದ್ಸಲ ಹೋಗೋಣ ಎಲ್ಲರೂ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದ್ಸಲ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಬಂದ್ವಿ.
ಅದೇ ಅದೇ.
ನೈಸ್, ಚೆನ್ನಾಗಿ ಚೆನ್ನಾಗಿ.
ತುಂಬಾ ಚೆನ್ನಾಗಿತ್ತು. Thank you madam.
Thank you ma'am.
ಇಷ್ಟೊತ್ತು ಸರ್ ತುಂಬಾ thanks sir. ಇಷ್ಟು ಮಾಡಿದ್ದೆ ವಿಡಿಯೋಗೆ ನಾನು ಮಾತಾಡಿದ್ದಕ್ಕೆ ನಿಮ್ಗೆ ತುಂಬಾ thanks sir. ತುಂಬಾ ಧನ್ಯವಾದಗಳು, ಎಲ್ರಿಗೂ ಧನ್ಯವಾದ. ಇನ್ನೊಂದ್ಸರಿ ಯಾವಾಗಾದ್ರೂ ಅದೃಷ್ಟ ಇದ್ರೆ ಸಿಗೋಣ. Thank you sir. Sir, ಇದು ಯೂಟ್ಯೂಬ್ ಇರೋದ್ರಿಂದ 4 ಜನ ಗೊತ್ತಾಗತ್ತಲ್ವಾ ಸರ್, ಎಲ್ಲಿ ಏನು ಅಂತೇಳಿ ಹೇಳ್ದಿರೆ.
ಹೌದು ಮೇಡಮ್, ಹೌದು ಹೌದು. ಈಗ ನಾವು ಬಂದಿದ್ದೆ ಆ ರೆಫರೆನ್ಸ್ ಮೇಲೆ.
ಹೌದೌದು, ಆಯ್ತು.
ಒಳ್ಳೇದಾಗಲಿ ಮೇಡಮ್, ಮಾಡಿ ಒಳ್ಳೇದು.
Thank you sir.
Thank you madam, thank you.
ಜನ ನೋಡಿ, ಥರ್ಡ್ ಜನ್ರೇಷನ್ ಫೋಟೋದಲ್ಲಿದ್ದಾರೆ. ಇವ್ರು ಫೋರ್ತ್ ಜನ್ರೇಷನ್, ಇವರು ಫಿಫ್ತ್ ಜನ್ರೇಷನ್. ಫಿಫ್ತ್ ಜನ್ರೇಷನ್ ವರ್ಗೂ ಇವ್ರು ಹೋಟ್ಲೇ ನಡ್ಕೊಂಡು ಬರ್ತಿರೋದಂತೆ. ಅಣ್ಣ, ನಿಮ್ಮ ಹೆಸರು?
ಶಿವಮೂರ್ತಿ.
ಶಿವಮೂರ್ತಿ ಅಂತ. ಅದೇ ಹೇಳಿದ್ರು ನಿಮ್ಮ ಮಗ ಎಲ್ಲ ಇಷ್ಟು ವರ್ಷದಿಂದ ಮಾಡ್ತಾ ಇದೀವಿ ಅಂತ. ನೀವೇನ್ ಹೇಳ್ತೀರಾ ಸರ್?
ಅವ್ರು ಮಾಡಿರೋ ನಡ್ಸ್ಕೊಂಡ್ ಬರ್ತಾ ಇದೀವಿ ನಾವು.
ಅವ್ರು ಮಾಡಿರೋದ ಅಪ್ಪ ಉಳಿಸ್ಕೊಂಡ್ ಬರ್ತಾ ಇದ್ದಾರೆ.
ಅದನ್ನು ಉಳಿಸ್ಕೊಂಡ್ ಬರ್ತಾ ಇದೀವಿ.
ತುಂಬಾ ಒಳ್ಳೇದು ಸರ್ ಇದು. ಯಾಕಂದ್ರೆ ಎಲ್ರಿಗೂ ಗೊತ್ತಾಗ್ಬೇಕು ಏನ್ ಹೋಟ್ಲು ಏನ್ ಫೇಮಸ್ ಅಂತೇಳಿ. ನನ್ಗೂ ಗೊತ್ತಿರ್ಲಿಲ್ಲ, ನಮ್ ತಂಗಿ ಗಂಡ ಹೇಳಿದ್ರು, ಅದಕ್ಕೋಸ್ಕರ ಬಂದೆ. ತುಂಬಾ thanks sir. Thanks ಅಪ್ಪ. ನೋಡಿ ಅಣ್ಣ, ನಿಮ್ಮ ಹೆಸರು?
ಮಾದೇವ ಸಜ್ಜನ್
ಮಾಧವ್. ಯಾವ ಊರಣ್ಣ?
ಮೂಡ್ಲಾಪುರ.
ಎಷ್ಟು ವರ್ಷದಿಂದ ಬರ್ತೀರಾ ಇಲ್ಲಿ?
ಇಲ್ಲ, ನಾವು ಚಿಕ್ಕವರು 13 ವರ್ಷ ವಯಸ್ಸಿಗೆ ಬಂದವರು.
ಓ, ಅವಾಗಿಂದ ಬರ್ತಾ ಇದ್ದೀರಾ. ತುಂಬಾ ಚೆನ್ನಾಗಿರುತ್ತೆ ಅಲ್ಲ,
ಟೇಸ್ಟಿ ಮಾತ್ರ ತುಂಬಾ ಚೆನ್ನಾಗಿ.
ಮನೆ ಊಟ ಇದ್ದಂಗಿರುತ್ತೆ. Thanks ಅಣ್ಣ. ನೋಡಿ, ಪುಟ್ಟ ಚಿಕ್ಕ ಮಕ್ಕಳಿದ್ದಾರೆ ನೋಡಿ. ಸ್ಕೂಲ್ ಆಯ್ತಾನೋ ನಿಂದು? ಚಾಕ್ಲೇಟ್ ಕೊಟ್ರಾ? ಚಾಕ್ಲೇಟ್ ಕೊಟ್ರಾ? ನಿಂಗ್ ಕೊಟ್ರೇನೆ ಇಲ್ವಾ? ನೋಡಿ ಇವ್ರ ಸರ್, ನಿಮ್ಮ ಹೆಸರು?
ಸಿದ್ದರಾಜು ಅಂತ.
ಸಿದ್ದರಾಜು. ತುಂಬಾ ಇದೇ ಊರಾ ನಿಮ್ದು? ಯಾವ ಊರು ನಿಮ್ದು? ಇದೇ ಊರು.
ಇದೇ ಊರು. ಅಂದ್ರೆ ನಾವೊಂದು 20 ವರ್ಷದಿಂದ ಈ ಹೋಟೆಲ್ ಬರ್ತೀವಿ.
ಬರ್ತಾ ಇದ್ದೀರಿ.
20-25 ವರ್ಷ.
ಟೇಸ್ಟ್ ಎಲ್ಲ ಹೌದಾ?
ತುಂಬಾ ಟೇಸ್ಟಿ ಚೆನ್ನಾಗಿದೆ. 5 ರೂಪಾಯಿ ಇತ್ತು ಅವಾಗ.
ಅವಾಗ 5 ರೂಪಾಯಿ, ಇವಾಗ 50 ರೂಪಾಯಿ.
ಅವಾಗಿಂದ ನಾವು ಇಲ್ಲ ಮನೆ ಫ್ಯಾಮಿಲಿ ಎಲ್ಲ ಬರ್ತೀವಿ ಅವಾಗ ಅವಾಗ ಒಂದು 15 ದಿವಸಕ್ಕೆ ಒಂದ್ಸಾರಿ ಬಂದು ನಮ್ಮ ಮನೆ ಫ್ಯಾಮಿಲಿ ಅವರೆಲ್ಲ ತಿನ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಯಾವಾಗ್ಲೂ ಊಟ ಅಂದ್ರೆ ಬೇಕಂದ್ರೆ ಇಲ್ಲಿಗೆ ತುಂಬ ಟೇಸ್ಟಿಯಾಗಿದೆ.
ಟೇಸ್ಟಿ ಆಗಿರುತ್ತೆ. Thank you sir. ನೋಡಿ, ಇಲ್ಲಿ ಸ್ವತಂತ್ರ ದಿನಾಚರಣೆದ್ದು ಒಂದು ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಸರ್, ನಿಮ್ಮ ಹೆಸರು? ಮಾದೇವ್. ನಿಮ್ಮ ಹೆಸರು? ಮಹೇಶ್. ಯಾವ ಊರು ಸರ್ ನಿಮ್ಮದು? ಹೌದಾ? ಇಲ್ಲೇನು ಚಪಾತಿ ತಿನ್ನೋದಕ್ಕೆ ಬಂದಿದ್ದು? ಹೌದು, ಆರ್ಡ್ರ್ ಮಾಡಿದ್ದೀರಾ?
ಆರ್ಡರ್ ಮಾಡಿದ್ವಿ.
ಹಾಂ, ಫಸ್ಟ್ ಟೈಮಾ ಇಲ್ಲ ಬರ್ತಾ ಇರ್ತೀರಾ? ಬರ್ತಾ ಇರ್ತೀರಾ. ಹೇಗಿರುತ್ತೆ ಸರ್ ಟೇಸ್ಟು? ಸರ್ ನೀವು? Thank you sir. ಇನ್ನೇನು ಆರ್ಡ್ರ್ ಬಿಸಿ ಬಿಸಿ ಚಪಾತಿ ಬರುತ್ತೆ, ತಿನ್ನಿ ಸರ್. ಹಾಂ, ನಮ್ಮ ವಿಡಿಯೋಗೆ ನೀವೆಲ್ಲ, ನೀವು ನಿಮ್ಮ ಮಗ ಮಾತಾಡಿ ತುಂಬ ಎಲ್ಲ ಹೇಳಿದ್ರಿ, ತುಂಬ ಒಳ್ಳೆಯದು. ದೇವ್ರು ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯ, ಆಯುಸ್ಸು, ವ್ಯಾಪಾರ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ನಮಸ್ಕಾರ.
ಜನರ ಸಹಕಾರ, ದೇವರ ಆಶೀರ್ವಾದ, ದೊಡ್ಡವ್ರ ಮಾಡಿರೋ ಒಂದು ಇದು.
ನೀವು ದೇವ್ರದ್ದು ದೊಡ್ಡವ್ರ ಮೇಲೆ ಇಟ್ಟಿರೋ ನಂಬಿಕೆಯಿಂದ ಅಷ್ಟೇ ಸರ್. Thanks, thanks ಅಣ್ಣ. ಹಾಂ. ನಂಜನಗೂಡು ದೇವಸ್ಥಾನದ ಹತ್ರನೇ ಇರೋದು ಶಿವಲಿಂಗ ಕೆಫೆ. ಚಪಾತಿ ತುಂಬ ಫೇಮಸ್ ಇಲ್ಲಿ. ನೋಡಿ, ಇವರೇ ಹೇಳಿದ್ರಲ್ವ ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ. ಒಂದು ಸರಿ ನಂಜನಗೂಡಿಗೆ ಬಂದೇ ಬರ್ತಾ ಇರ್ತೀರಲ್ವ ಎಲ್ರೂ, ಒಂದು ಸರಿ ಬನ್ನಿ ಇಲ್ಲಿ, ಟೇಸ್ಟ್ ನೋಡಿ ಚಪಾತಿ ಹೇಗಿರುತ್ತೆ ಅಂತ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.